ಡಿವಿಜಿ ಗುಂಡಪ್ಪ. ಡಿವಿಜಿ ಅವರು ಕನ್ನಡದ ಒಬ್ಬ ಶ್ರೇಷ್ಠ ಕವಿ, ಬರಹಗಾರ ಮತ್ತು ತತ್ವಜ್ಞಾನಿಗಳಾಗಿದ್ದರು. ತಮ್ಮ ಮಂಕುತಿಮ್ಮನ ಕಗ್ಗ ಎಂಬ ಕೃತಿಗೆ ಸಾಹಿತ್ಯ ಪರಿಷತ್ ಸಂಸ್ಥಾಪನೆಯಲ್ಲಿ ಸಹಕರಿಸಿದರು. ಗೀತಾ ತತ್ವಜ್ಞಾನಕ್ಕಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಡೆದರು ಮತ್ತು ಗೋಲಟೆ ಗೋಖಲೆ ಮತ್ತು ಸಾರ್ವಜನಿಕ ವಿಚಾರ ಸಂಸ್ಥೆಯನ್ನು ಸ್ಥಾಪಿಸಿದರು. ಮುಖ್ಯ ಮಾಹಿತಿಗಳು. ಪೂರ್ಣ ಹೆಸರು ದೇವರಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಜೀವಾವಧಿ ಹದಿನೇಳು ಮಾರ್ಚ್ ಸಾವಿರದ ಎಂಟುನೂರ ಎಂಬತ್ತೇಳು ರಿಂದ ಏಳು ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೈದು. ಪ್ರಮುಖ ಕೃತಿಗಳು. ಮಂಕುತಿಮ್ಮನ ಕಗ್ಗ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ದಿಗ್ಗಜ ಕೃತಿಗಳು ಮತ್ತೊಂದು ಸಂವಿಜ್ಞಾನ ಕಥೆಗಳಲ್ಲಿ ಹೋಲುತ್ತದೆ. ಗೀತಾ ತತ್ವಜ್ಞಾನ, ಜೀವನ ಧರ್ಮ, ಯೋಗ, ಭಗವದ್ಗೀತೆಯ ಕುರಿತು ಸನ್ನಿಗಳು ಸಂಕಲನ. ಇದಕ್ಕಾಗಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಕೊಡುಗೆಗಳು: ಪಂಗು ಭಾರತ ಮತ್ತು ಇಂಗ್ಲಿಷ್ ಕನ್ನಡ ವಿಕಟಗಿನ ಸಂಪಾದನೆ, ಕರ್ನಾಟಕ ಸಾಹಿತ್ಯ ಪರಿಷತ್ ಸಂಸ್ಥಾನೆ ಸ್ಥಾಪನೆ ಮತ್ತು ಉಪಾಧ್ಯಕ್ಷರಾಗಿ ಸೇವೆ. ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆ ಮೈಸೂರು, ರಾಜ್ಯ ಪ್ರಕಟಕ ಸಂಘಗಳ ಸ್ಥಾಪನೆ ಮತ್ತು ಸಂಕಷ್ಟ ಪರಿಚಯ. ಡಿವಿಜಿ ಅವರು ಜೀವನದಲ್ಲಿ ತತ್ವವನ್ನು ತಮ್ಮ ಕೃತಿಯನ್ನು ಅಳವಡಿಸಿದರು ಮತ್ತು ಸಾರ್ವಜನಿಕ ಜೀವನದಲ್ಲೂ ಅದು ಗತಿಗೊಳಿಸಿದರು ಎಂದು ನಂಬಿದರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡಿಗರಿಗೆ ಬೆಂಬಲಿಸಿ, ಸಪೋರ್ಟ್ ಮಾಡಿ.